ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಪರ್ಟಿಕ್ಯುಲರ್ ಸೆಕ್ಟರ್ ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾಕೆಂತಂದ್ರೆ ಇವತ್ತು ಆರ್ ಬಿ I ಇಂದ ಒಂದು ಮಹತ್ವದ ನಿರ್ಧಾರ ಅನೌನ್ಸ್ ಆಯ್ತು. ಆ ನಂತರ ಈ ಸೆಕ್ಟರ್ ನ ಷೇರುಗಳಲ್ಲಿ ಒಳ್ಳೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಹಾಗಂತ ನೀವು ಬ್ಯಾಂಕಿಂಗ್ ಸೆಕ್ಟರ್ ಅಂತ ಅನ್ಕೊಳ್ಬೇಡಿ. ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಆಸ್ ಯೂಶುವಲ್ ಪರ್ಫಾರ್ಮೆನ್ಸ್ ಬಂತು. ಇವನ್ ಬ್ಯಾಂಕಿಂಗ್ ಸೆಕ್ಟರ್ ಕೂಡ ಈ ಸೆಕ್ಟರ್ ಗೆ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಬಟ್ ಸ್ಟಿಲ್ ಸ್ಪೆಸಿಫಿಕ್ ಆಗಿ ಕಾಂಟ್ರಿಬ್ಯೂಷನ್ ಮಾಡುವಂತ ಕಂಪನೀಸ್ ಕೂಡ ಇದಾವೆ. ಅಲ್ಲಿ ಭರ್ಜರಿ ರಿಯಾಕ್ಷನ್ ಬಂತು. ಯಾಕೆಂತಂದ್ರೆ ಫಿಫ್ಟೀನ್ ಡೇಸ್ ಬ್ಯಾಕ್ ಒಂದು ಸುದ್ದಿ ಬಂದಿತ್ತು, ಇಲ್ಲಿ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಅನ್ನ ಹಾಕ್ತಿದ್ದಾರೆ ಅಂತ. ಬಟ್ ಇವತ್ತು ಆರ್ ಬಿ I ಆ ರೆಸ್ಟ್ರಿಕ್ಷನ್ಸ್ ಅಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಅನೌನ್ಸ್ ಮಾಡಿದೆ. ಹಾಗಾಗಿ ಇಮಿಡಿಯೇಟ್ಲಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಆ ಷೇರುಗಳು ಯಾವ್ಯಾವು, ಯಾಕೆ ರ್ಯಾಲಿ ಕಂಡು ಬಂದಿದೆ ಎಲ್ಲವನ್ನು ಕೂಡ ನಾವು ನೋಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಸೆಕ್ಟರ್ ಯಾವುದು ಅಥವಾ ಯಾವ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಷೇರುಗಳು ಅಂತ ನೋಡಿದ್ರೆ ಗೋಲ್ಡ್ ಲೋನ್, ಗೋಲ್ಡ್ ಅನ್ನ ಕೊಲ್ಯಾಟ್ರಲ್ ಆಗಿ ಇಟ್ಕೊಂಡು ಲೋನ್ ಅನ್ನ ಕೊಡುವಂತ ಕಂಪನೀಸ್. ಹಾಗೆ ಪ್ರತಿಯೊಂದು ಬ್ಯಾಂಕ್ ಕೂಡ ಗೋಲ್ಡ್ ಅನ್ನ ಕೊಲ್ಯಾಟ್ರಲ್ ಆಗಿ ಇಟ್ಕೊಂಡು ಲೋನ್ ಕೊಡುತ್ತೆ. But particularly gold loan segment ಅಲ್ಲಿ ಕೆಲವು ಷೇರುಗಳು ಕೆಲಸ ಮಾಡ್ತವೆ. ಆ ಕಂಪನೀಸ್ ಗಂತೂ ಇವತ್ತು ಬಿಗ್ ಪಾಸಿಟಿವ್ ಅಂತಾನೆ ಹೇಳ್ಬೋದು. ಇವನ್ ಬ್ಯಾಂಕಿಂಗ್ ಸೆಕ್ಟರ್ಗೂ ಕೂಡ ಪಾಸಿಟಿವ್, ಗೋಲ್ಡ್ ಅನ್ನ ಕೊಲ್ಯಾಟ್ರಲ್ ಆಗಿ ಇಟ್ಕೊಂಡು ಕೊಡೋ ಅಂತವಕ್ಕೆ. But major contribution gold loan companies ಇಂದ ಬರೋದ್ರಿಂದ ಅವುಗಳಲ್ಲಿ ಇವತ್ತು ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಕೆಲವು ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ ಮೊದಲಿಗೆ ಮುತ್ತೂಟ್ ಫೈನಾನ್ಸ್. ಮುತ್ತೂಟ್ ಫೈನಾನ್ಸ್ ಅಲ್ಲಿ ನೋಡಬಹುದು rally nearly seven percent rally ನೋಡ್ಲಿಕ್ಕೆ ಸಿಕ್ಕಿದೆ. ನಾರ್ಮಲ್ ಟ್ರೇಡ್ ಆಗ್ತಾ ಇತ್ತು. ಆರ್ ಬಿ I ಇಂದ ಸುದ್ದಿಗಳು ಬಂದ ತಕ್ಷಣ ಇಮಿಡಿಯೇಟ್ಲಿ ನೋಡಬಹುದು ಯಾವ ರೀತಿ ಸ್ಟಾಕ್ ಅಲ್ಲಿ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ. ಇವತ್ತು ಸೆವೆನ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಮೊದಲನೇ ಸ್ಟಾಕ್. ಜೊತೆಗೆ ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಮಾರ್ಕೆಟ್ ಲೀಡರ್ ಅಂತಾನೆ ಹೇಳ್ಬೋದು. ನಾನು ಈ ಹಿಂದೆ ಹಲವು ಸಲ ಸ್ಟಾಕ್ ಬಗ್ಗೆ ಕವರ್ ಮಾಡಿದ್ದೀನಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಜೊತೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಮಾಡ್ತಿರುವಂತಹ ಕಂಪನಿ. ಇವತ್ತು ರ್ಯಾಲಿ ಬಂದಿರೋದು ಅಷ್ಟೇ ಅಲ್ಲ, ಇನ್ ಕೇಸ್ ನಾವು ಒನ್ ಇಯರ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು ಒನ್ ಸಿಕ್ಸ್ಟಿ ಏಟ್ ಪರ್ಸೆಂಟ್ ಇದೆ. ಒಳ್ಳೆ ಕರೆಕ್ಷನ್ ಕೂಡ ಆಗಿತ್ತು. ನೀವು ಇಲ್ಲಿ ನೋಡಿ more than forty five percent correction ಕೂಡ ಆಗಿತ್ತು. ಈಗ ಒಂದಷ್ಟು ಕಮ್ ಬ್ಯಾಕ್ ಮಾಡಿದೆ. ಕಮ್ ಬ್ಯಾಕ್ ಮಾಡಿ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಈಗಾಗಲೇ ಜನರೇಟ್ ಮಾಡಿ ಕೊಟ್ಟಿದೆ. ಇನ್ನು ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಕನ್ಸಿಸ್ಟೆಂಟ್ ಆಗಿ ಪರ್ಫಾರ್ಮೆನ್ಸ್ ಅನ್ನು ಮಾಡಿರುವಂತಹ ಕಂಪನಿ. ನೆಕ್ಸ್ಟ್ ಎರಡನೇ ಸ್ಟಾಕ್ ಮಣಪ್ಪುರಂ ಫೈನಾನ್ಸ್. ಇದೊಂದು ಸ್ವಲ್ಪ ರಿಸ್ಕಿ ಅಂತ ಹೇಳ್ಬೋದು. ಯಾಕಂದ್ರೆ ಕಂಪೇರ್ ಟು ಮುತ್ತೂಟ್ ಫೈನಾನ್ಸ್ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿರುವಂತಹ ಕಂಪನಿ ಅಲ್ಲ. ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು five point six four percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಸೇಮ್ ಪರ್ಫಾರ್ಮೆನ್ಸ್, ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಆರ್ ಬಿ I ಇಂದ ಅಪ್ಡೇಟ್ ಗಳು ಬಂದ್ಮೇಲೆ ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ರ್ಯಾಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನಿಯರ್ಲಿ ಫಾರ್ಟಿ ಪರ್ಸೆಂಟ್ ರಿಟರ್ನ್ಸ್ ಇದೆ. ಹಾಗೆ ಫೈವ್ ಇಯರ್ಸ್ ಅಲ್ಲಿ ನೋಡಬಹುದು, ಫೈವ್ ಇಯರ್ಸ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನಿಲ್ಲ, just eighty three percent returns ಅನ್ನು ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಇದೆ ಅಂತ. ಹಾಗಾಗಿ ಕಂಪೇರ್ ಟು ಮುತ್ತೂಟ್ ಫೈನಾನ್ಸ್ ಅಂತ ಬೆಸ್ಟ್ ರಿಟರ್ನ್ಸ್ ಬಂದಿಲ್ಲ. ಬಟ್ ಮುಂದಿನ ದಿನಗಳಲ್ಲಿ ಬರ್ಬೋದು. ಇಂಟ್ರೆಸ್ಟ್ ಇರೋರು ಆ ನಿಟ್ಟಿನಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ನಾನಂತೂ ಮುತ್ತೂಟ್ ಫೈನಾನ್ಸ್ಗೆ ಪ್ರಿಫರ್ ಮಾಡ್ತೀನಿ ಮಣಪ್ಪುರಂ ಫೈನಾನ್ಸ್ಗಿಂತ. ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಅದು I F L finance. ಈ ಕಂಪನಿ ಕೂಡ ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಕಾಂಟ್ರಿಬ್ಯೂಷನ್ ಅನ್ನು ಮಾಡುತ್ತೆ. ಇವತ್ತು ನೋಡಬಹುದು five point two percent rally ನೋಡ್ಲಿಕ್ಕೆ ಸಿಕ್ಕಿದೆ I F L finance ಅಲ್ಲೂ ಕೂಡ. In case one year performance ಅನ್ನು ನೋಡಿದ್ರೆ ಒಂಬತ್ತು ಪರ್ಸೆಂಟ್ ಇದೆ.
ಹಾಗೆ ಫೈವ್ ಇಯರ್ಸ್ ಅಲ್ಲಿ ಐನೂರ ಐವತ್ತೊಂದು ಪರ್ಸೆಂಟ್ ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಬಟ್ ಚಾರ್ಟ್ ನೋಡಬಹುದು ಯಾವ ರೀತಿ ಇದೆ ಅಂತ. ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ಇದೆ, ಸೈಕ್ಲಿಕಲ್ ಟೈಪ್ ಅಲ್ಲಿ ಮೂವ್ ಆಗುತ್ತೆ, ಸ್ವಲ್ಪ ರಿಸ್ಕಿ ಅಂತಾನೆ ಹೇಳ್ಬೋದು ಕಂಪೇರ್ ಟು ಮುತ್ತೂಟ್ ಫೈನಾನ್ಸ್ ಈ ಸ್ಟಾಕ್ ಅನ್ನ. ಬಟ್ ನೀವು ಯಾವ ಸ್ಟಾಕ್ ಅನ್ನ ಬೇಕಿದ್ರು ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಫಂಡಮೆಂಟಲಿ ಸ್ಟ್ರಾಂಗ್ ಅನ್ಸುತ್ತೆ, ಎಲ್ಲಿ ರಿಸ್ಕ್ ಕಡಿಮೆ ಅನ್ಸುತ್ತೆ ಅಂತ ಸ್ಟಾಕ್ ಅನ್ನು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಖಂಡಿತ ನಮ್ಗೆ ಒಳ್ಳೆ ರಿಟರ್ನ್ಸ್ ಜನರೇಟ್ ಆಗುತ್ತೆ ಕಡಿಮೆ ರಿಸ್ಕ್ ಅಲ್ಲಿ. ಹಾಗಾದ್ರೆ ಈ ಷೇರುಗಳಲ್ಲಿ ರ್ಯಾಲಿ ಬಂದಿದ್ದಕ್ಕೆ ಕಾರಣ ಏನು? ಆಕ್ಚುಯಲ್ ಕಾರಣ ತಿಳ್ಕೊಳ್ಳೋದು ನಮ್ಗೆ ತುಂಬಾ ಇಂಪಾರ್ಟೆಂಟ್. ಟೂ ವೀಕ್ಸ್ ಬಿಫೋರ್ ನಾನು ಈ ಗೋಲ್ಡ್ ಲೋನ್ ಸೆಗ್ಮೆಂಟ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನ ಕವರ್ ಮಾಡಿದ್ದೆ. ಬಹುಶಃ ಸಾಟರ್ಡೇನೆ ಕವರ್ ಮಾಡಿದ್ದೆ ನಾನು, ಲಾಸ್ಟ್ ವೀಕ್ ಅಥವಾ ಬಿಫೋರ್ ಲಾಸ್ಟ್ ವೀಕ್ ಎಕ್ಸಾಕ್ಟ್ಲಿ ನನಗೆ ನೆನಪಿಲ್ಲ, but one or two weeks before cover ಮಾಡಿದ್ದೆ. ಇದೇ ಸುದ್ದಿಯನ್ನ ಇಟ್ಕೊಂಡು, ಅಂದ್ರೆ ಆರ್ ಬಿ I gold loan ಗೆ ಸಂಬಂಧಪಟ್ಟಂತೆ ಕೆಲವೊಂದು ಬದಲಾವಣೆಗಳನ್ನ ಅನೌನ್ಸ್ ಮಾಡಿತ್ತು. ಅಂದ್ರೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಬದಲಾಯಿಸಿ ಡ್ರಾಫ್ಟ್ ನೋಟಿಫಿಕೇಶನ್ ಕೊಟ್ಟಿತ್ತು. ರೂಲ್ಸ್ ಅನ್ನೇನು ಜಾರಿಗೆ ತಂದಿರಲಿಲ್ಲ, ಡ್ರಾಫ್ಟ್ ನೋಟಿಫಿಕೇಶನ್ ಕೊಟ್ಟಿತ್ತು. ಇಂಡಸ್ಟ್ರಿಯಿಂದ ಫೀಡ್ಬ್ಯಾಕ್ ಅನ್ನ ಕೇಳಿತ್ತು, ಜೊತೆಗೆ ಸರ್ಕಾರದಿಂದ ಕೂಡ ಮಿನಿಸ್ಟ್ರಿಯಿಂದ ಫೀಡ್ಬ್ಯಾಕ್ ಹೋಗಿತ್ತು. ಇಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿ ಅನ್ನುವಂತ ಮಾತನ್ನ ಫೈನಾನ್ಸ್ ಮಿನಿಸ್ಟ್ರಿ ಕೂಡ ಆರ್ ಬಿ ಐಗೆ ತಿಳಿಸಿತ್ತು. ಜೊತೆಗೆ ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವ ಕಂಪನೀಸ್, ಇಂಡಸ್ಟ್ರಿ ಕೂಡ ರಿಯಾಕ್ಷನ್ ಮಾಡಿದ್ವು. ಅವುಗಳು ಕೂಡ ಕೆಲವೊಂದು ಬದಲಾವಣೆಗಳನ್ನ ಹೇಳಿದ್ವು. ಎಸ್ಪೆಷಲಿ ಒನ್ ಪರ್ಟಿಕ್ಯುಲರ್ ಚೇಂಜ್ ಅನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು. ಆ ಚೇಂಜ್ ಇವತ್ತ ಆಗಿದೆ. ಅದೇ ಕಾರಣಕ್ಕೆ ಈ ರೀತಿಯ ರ್ಯಾಲಿ ಈ ಸ್ಟಾಕ್ ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಕಾರಣ ನೋಡಬಹುದು ಹೆಡ್ಲೈನ್ ಅಲ್ಲೇ, Gold loan stocks rally after R B I hikes loan to value ratio limit and eases small loan norms. L T V ಅಂತ ಏನ್ ಕರೀತಾರೆ, ಲೋನ್ ಟು ವ್ಯಾಲ್ಯೂ, ನಾನು ಲಾಸ್ಟ್ ವೀಕ್ ಕವರ್ ಮಾಡಿದಾಗ ಇಲ್ಲಿ ಕಡಿಮೆ ಇತ್ತು. ಈಗ ಅದನ್ನ ಆರ್ ಬಿ ಐ ಜಾಸ್ತಿ ಮಾಡಿದೆ ಎಲ್ ಟಿ ವಿನ. ಇದು ಬಿಗ್ ಪಾಸಿಟಿವ್ ಆಗಿದೆ. ಎಸ್ಪೆಷಲಿ ಇದಕ್ಕೂ ಕೂಡ ಲಿಮಿಟ್ ಅನ್ನ ಹಾಕಿದೆ, ಎಲ್ಲ ಲೋನ್ಗಲ್ಲ ಲಿಮಿಟ್ ಹಾಕಿದೆ. ಎಲ್ಲವನ್ನು ಕೂಡ ನಾವು ನೋಡೋಣ. ನೋಡಬಹುದು, Gold loan stocks rallied between two to seven percent after R B I hiked the loan to value ratio limit for gold loans below two point five lakh. ನೋಡಬಹುದು, ಎರಡೂವರೆ ಲಕ್ಷದ ಒಳಗಡೆ ಇರುವಂತಹ ಲೋನ್ಗಳಿಗೆ ಈ ಅನೌನ್ಸ್ಮೆಂಟ್ ಅಪ್ಲೈ ಆಗುತ್ತೆ, which will be revised to eighty-five percent from seventy-five percent as part of the latest norms. ಕಳೆದ ವಾರದಲ್ಲಿ ಅನೌನ್ಸ್ ಮಾಡಿದಾಗ ಸೆವೆಂಟಿ ಫೈವ್ ಪರ್ಸೆಂಟ್ ಇತ್ತು ಎಲ್ ಟಿ ವಿ, ಈಗ ಅದನ್ನ ಏಯ್ಟಿ ಫೈವ್ ಪರ್ಸೆಂಟ್ ಗೆ ಹೈಕ್ ಮಾಡಿದ್ದಾರೆ. ಅಂದ್ರೆ ಇನ್ ಕೇಸ್ ನೀವು ಫಾರ್ ಎಕ್ಸಾಂಪಲ್ ಒಂದ್ ಲಕ್ಷ ವರ್ತ್ ಆಫ್ ಗೋಲ್ಡ್ ಅನ್ನ ತಗೊಂಡೋಗಿ ಪ್ಲೆಡ್ಜ್ ಮಾಡಿ ಲೋನ್ ತಗೊಳಕ್ ಹೋಗ್ತೀರಿ ಅಂತ ಇಟ್ಕೊಳ್ಳಿ. ಇಂದಿನ ನಾರ್ಮ್ಸ್ ಪ್ರಕಾರ ನಿಮ್ಗೆ up to seventy five percent ಅಂದ್ರೆ ಎಪ್ಪತ್ತೈದು ಸಾವಿರ ಸಿಗ್ತಾ ಇತ್ತು. ಒಂದು ಲಕ್ಷದ ಗೋಲ್ಡ್ ಅನ್ನ ಇಟ್ರೆ ಎಪ್ಪತ್ತೈದು ಸಾವಿರ ಸಿಗ್ತಾ ಇತ್ತು ಲೋನ್. ಆದ್ರೆ ಈಗ ಅದನ್ನ ರಿವೈಸ್ ಮಾಡಿದ್ದಾರೆ, ಎಂಬತ್ತೈದು ಪರ್ಸೆಂಟ್ ಮಾಡಿದ್ದಾರೆ. ಅಂದ್ರೆ ಏಯ್ಟಿ ಫೈವ್ ತೌಸಂಡ್ ಸಿಗುತ್ತೆ. ಟೆನ್ ತೌಸಂಡ್ ಎಕ್ಸ್ಟ್ರಾ ನಿಮ್ಗೆ ಲೋನ್ ಸಿಗುತ್ತೆ ಗೋಲ್ಡ್ ಮೇಲೆ. ಸೊ ಈ ಬದಲಾವಣೆಯನ್ನ ಮಾಡಿದರೆ ಎಸ್ಪೆಷಲಿ ಇದು ಎರಡೂವರೆ ಲಕ್ಷದವರೆಗೂ ಅಪ್ಲೈ ಆಗುತ್ತೆ. ಅದ್ರ ಮೇಲೆ ಇದ್ರೆ ನೀವು ಇನ್ ಕೇಸ್ ಐದು ಲಕ್ಷ ಹತ್ತು ಲಕ್ಷ ತಗೊಳ್ತೀರಿ ಅಂತಂದ್ರೆ ಅದು ಸೆವೆಂಟಿ ಫೈವ್ ಪರ್ಸೆಂಟೇ ಇರುತ್ತೆ, ಅದಕ್ಕಿಂತ ಜಾಸ್ತಿ ಸಿಗೋದಿಲ್ಲ. ಎಸ್ಪೆಷಲಿ ಹೆಚ್ಚಿಗೆ ಲೋನ್ ತಗೊಳ್ಳೋದೆ ಎರಡೂವರೆ ಲಕ್ಷದ ಒಳಗಡೆನೆ ಇರುತ್ತೆ, ಅಕಾರ್ಡಿಂಗ್ ಟು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ ಹಾಗೂ ಗೋಲ್ಡ್ ಲೋನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನೀಸ್ ಹೇಳ್ತಿರೋ ಪ್ರಕಾರ.
ಅವರ ಲೋನ್ ಇಶ್ಯೂಯೆನ್ಸ್ ಎರಡೂವರೆ ಲಕ್ಷದ ಒಳಗಡೆ ಇರುವಂತ ನಂಬರ್ಸ್ ಜಾಸ್ತಿ, ಎರಡೂವರೆ ಲಕ್ಷದ ಮೇಲಿರುವಂತ ನಂಬರ್ಸ್ ತುಂಬಾ ಕಡಿಮೆ. ಹಾಗಾಗಿ ಇದನ್ನ ಜಾಸ್ತಿ ಮಾಡಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಜೊತೆಗೆ ಫೈನಾನ್ಸ್ ಮಿನಿಸ್ಟ್ರಿ ಕೂಡ ಈ ಮಾತನ್ನ ಹೇಳಿತ್ತು. ಈಗ ಆ ಬದಲಾವಣೆಯನ್ನ ಮಾಡಿದೆ ಆರ್ ಬಿ ಐ. ಹಾಗಾದ್ರೆ ಬೇರೆ ಏನಾದ್ರೂ ರೂಲ್ಸ್ ಗಳಲ್ಲಿ ಚೇಂಜಸ್ ಅನ್ನ ಮಾಡಿದೆ? ಹಲವಾರು ಚೇಂಜಸ್ ಅನ್ನ ಅನೌನ್ಸ್ ಮಾಡಿತ್ತು. ನಾನು ಅದನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ, ಏನೆಲ್ಲ ಚೇಂಜಸ್ ಇದೆ ಅಂತ. ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನೋಡಬಹುದು. There was nothing new in the draft norms on gold loan. We have consolidated all other norms. ಅಂದ್ರೆ ಬೇರೆ ಯಾವ್ದನ್ನು ಚೇಂಜ್ ಮಾಡಿಲ್ಲ, ಜೊತೆಗೆ ಹೊಸದೇನಿಲ್ಲ, ಕನ್ಸಾಲಿಡೇಟ್ ಮಾಡಿದೀವಿ. We have seen that some regulated entities were not following the norms because there was no clarity, hence we have consolidated it. ಅಂದ್ರೆ ಕೆಲವೊಂದು ರೆಗ್ಯುಲೇಟೆಡ್ ಎಂಟಿಟೀಸ್ ಇದಕ್ಕೆ ಸಂಬಂಧಪಟ್ಟಂತ ರೂಲ್ಸ್ ಅನ್ನ ಫಾಲೋ ಮಾಡ್ತಾ ಇರ್ಲಿಲ್ಲ. ಜೊತೆಗೆ ಯಾಕೆ ಫಾಲೋ ಮಾಡ್ತಿಲ್ಲ ಅಂತಂದ್ರೆ ಇಲ್ಲಿ ಕ್ಲಾರಿಟಿ ಇರ್ಲಿಲ್ಲ, ಅದಕ್ಕೆ ಫಾಲೋ ಮಾಡ್ತಾ ಇರ್ಲಿಲ್ಲ. ಹಾಗಾಗಿ ನಾವು ಇಂಡಸ್ಟ್ರಿಗೆ ಕ್ಲಾರಿಟಿ ಕೊಡೋದ ಕಾರಣಕ್ಕೆ ಈ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನ ಕನ್ಸಾಲಿಡೇಟ್ ಮಾಡಿ ತಿಳಿಸ್ಕೊಟ್ಟಿದೀವಿ ಅನ್ನುವಂತ ಮಾತನ್ನ ಆರ್ ಬಿ ಐ ಹೇಳಿದೆ. ಹಾಗೆ ನೋಡಬಹುದು, We will today or Monday morning release the final guidelines, the governor said. ಇವತ್ತು ರಿಲೀಸ್ ಆಗ್ಬೋದು ಅಥವಾ ಸೋಮವಾರ ಇದಕ್ಕೆ ಸಂಬಂಧಪಟ್ಟಂತ ಫೈನಲ್ ಗೈಡ್ ಲೈನ್ಸ್ ರಿಲೀಸ್ ಆಗ್ಬೋದು ಅನ್ನುವಂತ ಮಾತನ್ನ ಹೇಳಿದರೆ. ಅಂದ್ರೆ ಹಿಂದಿನ ಗೈಡ್ ಲೈನ್ಸ್ ಏನಿತ್ತು ಅದರಲ್ಲಿ ಅಂತ ದೊಡ್ಡ ಮಟ್ಟದ ಯಾವುದೇ ಚೇಂಜಸ್ ಆಗೋದಿಲ್ಲ. ಓನ್ಲಿ ಇದೊಂದೇ ಎರಡೂವರೆ ಲಕ್ಷದ ಒಳಗಡೆ ಇರುವಂತ ಟಿಕೆಟ್ ಲೋನ್ಸ್ಗೆ up to eighty five percent ವರೆಗೂ ಎಲ್ ಟಿ ವಿ ಸಿಗುತ್ತೆ. ಒಂದು ಲಕ್ಷ ಗೋಲ್ಡ್ ತಗೊಂಡಿದ್ರಿಂದ ಎಂಬತ್ತೈದು ಸಾವಿರದವರೆಗೂ ನೀವು ಲೋನ್ ತಗೊಳ್ಬಹುದು. ಇನ್ ಕೇಸ್ ಎರಡು ಲಕ್ಷ ತಗೊಂಡೋದ್ರಿ ಅಂದ್ರೆ ಒಂದ್ ಲಕ್ಷದ ಎಪ್ಪತ್ ಸಾವಿರದವರೆಗೂ ಕೂಡ ತಗೊಳ್ಬಹುದು. ಬಟ್ ಅದಕ್ಕಿಂತ ಎರಡೂವರೆ ಲಕ್ಷಕ್ಕಿಂತ ಜಾಸ್ತಿ ನೀವು ತಗೊಳ್ತೀರಿ ಅಂತಂದ್ರೆ ಅಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಸಿಗುತ್ತೆ. ಇನ್ ಕೇಸ್ ನೀವು ಐದ್ ಲಕ್ಷಕ್ಕೆ ತಗೊಳ್ತೀರಿ ಅಂತಂದ್ರೆ ಆಗ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟೇ ಸಿಗುತ್ತೆ. ಐದ್ ಲಕ್ಷ ವರ್ತ್ ಆಫ್ ಗೋಲ್ಡ್ ಅನ್ನ ನೀವು ಇಟ್ಟರೆ three lakh seventy five thousand rupees ವರೆಗೂ ನಿಮಗೆ ಲೋನ್ ಸಿಗುತ್ತೆ ಅಷ್ಟೇ. ಈ ಒಂದು ಚೇಂಜಸ್ ಅನ್ನ ಇವತ್ತು ಆರ್ ಬಿ ಐ ಅನೌನ್ಸ್ ಮಾಡಿದೆ. ಹಾಗಾಗಿ ಈ ಷೇರುಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, Earlier last week, the Ministry of Finance had recommended revisions to R B I's draft direction on lending against gold collateral, including postponing the implementation. ಅಂದ್ರೆ ಇದನ್ನ ಇಂಪ್ಲಿಮೆಂಟ್ ಮಾಡೋದನ್ನು ಕೂಡ ಪೋಸ್ಟ್ಪೋನ್ ಮಾಡಕ್ಕೆ ಕೇಳಿತ್ತು, ಜೊತೆಗೆ ಕೆಲವೊಂದು ರಿವಿಷನ್ಸ್ ಅನ್ನು ಕೂಡ ಮಾಡ್ಲಿಕ್ಕೆ ಕೇಳಿತ್ತು. ನೋಡೋಣ, ಇನ್ನು ಇನ್ನು ಫೈನಲ್ ಗೈಡ್ ಲೈನ್ಸ್ ರಿಲೀಸ್ ಆದ್ರೆ ಬಹುಶಃ ಆಗ ನಮ್ಗೆ ಇನ್ನೂ ಒಂದಷ್ಟು ಕ್ಲಾರಿಟಿ ಸಿಗುತ್ತೆ ಈ ಸೆಗ್ಮೆಂಟ್ ಅಲ್ಲಿ. ಇಲ್ಲಿವರೆಗಂತೂ ರಿಲೀಸ್ ಆಗಿಲ್ಲ, ನೋಡೋಣ. ಇನ್ ಕೇಸ್ ಓವರ್ ನೈಟ್ ಏನಾದ್ರು ಬಂದ್ರೆ ಅಥವಾ ನಾಳೆ ನಾಡಿದ್ದು ಬರ್ದೆ ಸೋಮವಾರ ಬಂದ್ರೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ. ಆಗ ಅಲ್ಲಿ ಏನಾದ್ರು ಬಿಗ್ ಚೇಂಜಸ್ ಆಗಿದ್ರೆ ಡೆಫಿನೆಟ್ಲಿ ಸ್ಟಾಕ್ ಗಳಲ್ಲಿ ರಿಯಾಕ್ಷನ್ ಬರುತ್ತೆ ಸೋಮವಾರ, ನೋಡೋಣ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.